ರಿಯಲ್ ಎಸ್ಟೇಟ್ ಪ್ರಾರಂಭ ಮಾಡಿದ್ದು ಬಹುಶಃ ನಾನು ಮಂಗಳೂರಿನಲ್ಲಿ ನಾನೇ, ಯಾರು ಇಲ್ಲ ಆಯ್ತು. ಆಗ ಒಂದು ರಿಯಲ್ ಎಸ್ಟೇಟ್ ಏಜೆನ್ಸಿ ಅಂತ ಮಾಡಿದರೆ ನಾನು ಬಹುಶಃ ನನ್ನ ಜೀವನದಲ್ಲಿ ಒಬ್ಬ ಕ್ರಿಶ್ಚಿಯನ್ ಒಬ್ಬರು ನನ್ನ ಭಾಳ ಆತ್ಮೀಯರಂದರೆ, ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಯಾರಾದರೂ ಒಬ್ಬ ಗಾಡ್ ಫಾದರ್ ಬೇಕು ಅಂತ ಹೇಳ್ತಾರೆ ಜೀವನದಲ್ಲಿ ಮೇಲೆ ಬರಲಿಕ್ಕೆ. ಅದಕ್ಕೆ LC D'Souza ಅಂತ ಒಬ್ಬರು ಇದ್ದರು, ಪೊಲೀಸ್ ಆಫೀಸಲ್ಲಿ ಪೊಲೀಸ್ ಆಫೀಸ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಿದ್ರು ಅವರು. ಅವರ ಸಹಕಾರದಿಂದ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಬಂದೆ. ರಿಯಲ್ ಎಸ್ಟೇಟ್ ಉದ್ಯಮ ಅಂದರೆ ಅಲ್ಲಿ ಇದಿಲ್ಲ, ಎಂಥದ್ದು ಒಂದು ಆಫೀಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಂಪನಕಟ್ಟೆಯಲ್ಲಿ ಯಾರು ಆಫೀಸ್ ಮಾಡಿ ಯಾರು ಕೊಡ್ತಾರೆ ನಮಗೆ? ಆಗ ನಾವೇನಾದರೂ ತಂದರೆ ಹಳ್ಳಿಯಿಂದ ಎಲ್ಲಾದರೂ ಹೋಗಿ, ನನ್ನ ಅಕ್ಕನ ಮನೆ ಭಾಳ ಹಳ್ಳಿಯಲ್ಲಿತ್ತು, ಅಲ್ಲಿಂದ ಏನಾದರೂ ತಂದರೆ ಈ ಹಲಸಿನಕಾಯಿ ಎಲ್ಲ ತರೋದು, ತಂದು ಇಡಲಿಕ್ಕೆ ಜಾಗ ಇಲ್ಲ ಇಲ್ಲಿ, ಯಾರ್ದಾ ಒಂದು ಅಂಗಡಿ ಬಾಗಿಲಲ್ಲಿ ಇಡಬೇಕಿತ್ತು. ಆ ಮಟ್ಟದಲ್ಲಿ ನಾವು ಇತ್ತು. ಆನಂತರ ರಿಯಲ್ ಎಸ್ಟೇಟ್ ಪ್ರಾರಂಭ ಮಾಡಿದ ಮೇಲೆ ಅದರಲ್ಲಿ ಒಂದು ಮೇಲೆ ಬರಲಿಕ್ಕೆ ಕಾರಣ ಏನಂದರೆ, ಎಲ್ರಿಗೂ ಆಗಿನ ಕಾಲದಲ್ಲಿ ಯಾರ ಮೇಲೆ ನಂಬಿಕೆ ಇಲ್ಲ ಇತ್ತು ಭೂ ವ್ಯವಹಾರದಲ್ಲಿ. ಆದರೆ ಭಾಳ ನಂಬಿಕೆ ಬರುವ ಹಾಗೆ ಭಾಳ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ನಾವು ವ್ಯವಹಾರವನ್ನು ಮುಂದುವರಿಸಿತ್ತು. ಅದರ ಜೊತೆಯಲ್ಲಿ ನೀವು ನೋಡಿರ್ಬೋದು, ಕೇಳ್ಬೋದು, ಅನಿಲ ಹೋಟೆಲ್ ಅಂತ ಇತ್ತು. ಅನಿಲ ಹೋಟ್ಲಲ್ಲಿ ಆ ಕಂಪೌಂಡಲ್ಲಿ ಪ್ರಾರಂಭ ಆಗಿದ್ದು ನಂದು. ಅದರಂದರೆ ಆ ಅನಿಲ ಹೋಟ್ಲ್ ಅಂದರೆ ಅದು ಗೊತ್ತಿಲ್ಲ, ಅದು ಎಲ್ರಿಗೆ ಭಾಳ ಕೆಟ್ಟ ಹೆಸರಿರುವಂಥ ಕಂಪೌಂಡ್ ಆಗಿತ್ತು. ಆ ಸಂದರ್ಭ ಯಾರು ಹೋಗ್ತಿಲ್ಲ ಆಯಿತು, ಅದು ನನಗೆಲ್ಲ ಗೊತ್ತಿಲ್ಲ ಆಯಿತು. ನನಗೇನು ಒಂದು ಶಾಪ್ ಸಿಕ್ಕಿತ್ತು ಅಂತ ಮಾಡಿತ್ತು. ಮಾಡಿದಾಗ ನಮ್ಮದೊಂದು ಈ ಶಾಲಾ ಮಕ್ಕಳನ್ನು ಆಗ ಸಮಸ್ಯೆ ಇತ್ತು. ಆಟೋ ರಿಕ್ಷಾದಲ್ಲಿ ಮಕ್ಕಳನ್ನು ಶಾಲೆಗೆ ಬಿಡ್ತಿದ್ರು. ಈ ಮಿಲಾಗ್ರೀಸು, LSS ಎಲ್ಲ ಕಡೆಗೆ ಮಕ್ಕಳು ಇದು ಆಟೋ ರಿಕ್ಷಾದಲ್ಲಿ ಬರ್ತಿದ್ರು. ಆಗ ಆ ಸಂದರ್ಭದಲ್ಲಿ ಒಂದು ನಾನೇ ಪ್ರಥಮ ಪ್ರಾರಂಭ ಮಾಡಿದ್ದು. ಈಗ ಉಂಟು 13 ಸೀಟರ್ ಈ ವ್ಯಾನ್ಗಳಲ್ಲಿ ಮಕ್ಕಳನ್ನು ಸಾಗಿಸಲಿಕ್ಕೆ ಪ್ರಾರಂಭ ಮಾಡಿತ್ತು. ಅದರಲ್ಲಿ ಆಗ ಎಲ್ಲರಿಗೊಂದು ಹೆತ್ತವರಿಗೆ ಭಾಳ ಒಂದು ನಮ್ಮ ಮೇಲೆ ನಂಬಿಕೆ. ಯಾಕಂದರೆ ಮಕ್ಕಳನ್ನು ಸೇಫಾಗಿ ನಾವು ಕೊಂಡೋಗಿ ಮನೆಗೆ ಮುಟ್ಟಿಸ್ತೇವೆ, ಮನೆಯಿಂದ ಕರ್ಕೊಂಡು ಬರ್ತೇವೆ. ಒಂದಷ್ಟು ವ್ಯಾನ್ಗಳು ಓಡಾಡ್ತಿತ್ತು ಮಂಗಳೂರಲ್ಲಿ. ಅದು ಪ್ರಾರಂಭ ಮಾಡಿದ್ದು ನಾನು. ಆ ಸಂದರ್ಭದಲ್ಲಿ ಅದಕ್ಕೆ ಸಿಟಿಗೆ ಪರ್ಮಿಷನ್ ಕೊಡ್ತಿಲ್ಲ ಆಯಿತು. ಗುಂಡೂರಾಯರಾಗ ಮುಖ್ಯಮಂತ್ರಿ ಇದ್ದಾಗ, ಅಲ್ಲ ಅವರು ಮುಖ್ಯಮಂತ್ರಿ ಅಲ್ಲ, ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಇಲ್ಲಿ ಬಂದಾಗ ನಾವು ಹೇಳಿಕೊಂಡಾಗ ನಮ್ಮ ನೋಡಿ ಸಮಸ್ಯೆ ಆಗ್ತಾ ಉಂಟು, ನೀವೊಂದು ಟೂರಿಸ್ಟ್ ಪರ್ಮಿಟ್ ಕೊಡಬೇಕು ಅದಕ್ಕೆ ಅಂತ ಹೇಳಿ ಅವರು 13 ಸೀಟರ್ ಪರ್ಮಿಷನ್ ಅಲ್ಲೇ ಗ್ರ್ಯಾಂಟ್ ಮಾಡಿ ಕೊಟ್ಟದ್ದು. ಅದರಲ್ಲಿ ಪ್ರಾರಂಭ ಆಯಿತು. ಅದರಲ್ಲಿ ಪ್ರಾರಂಭ ಆದಾಗ ಎಲ್ಲ ಈ ಹೆತ್ತವರು ಈ ಶಾಲೆಗೆ ಮಕ್ಕಳನ್ನು ಹಂಪನಕಟ್ಟೆ ಶಾಲೆಗೆ ಅಥವಾ LSS Milagres ಎಲ್ಲ ಶ್ರೀಮಂತರ ಮಕ್ಕಳೇ ಬರ್ತಿದ್ರು. ಆಗ ನಮಗೆ ತುಂಬ ಪರಿಚಯ ಆಯಿತು, ಎಲ್ಲರದ್ದು ಪರಿಚಯ ಆಯಿತು. ಅವರ ಸಹಕಾರ ನಮಗೆ ಸಿಕ್ಕಿತ್ತು ವ್ಯವಹಾರದಲ್ಲಿ.
ಮತ್ತು ಅನಿಲ ಕಂಪೌಂಡ್ನಲ್ಲಿ ಇಷ್ಟೆಲ್ಲ ಜನ, ಒಳ್ಳೆ ಒಳ್ಳೆ ಜನ ಬರಲಿಕ್ಕೆ ಪ್ರಾರಂಭ ಮಾಡಿದರು. ಅದರಿಂದ ಆ ಕಂಪೌಂಡ್ನ ಹೆಸರು ಸ್ವಲ್ಪ ಕೆಟ್ಟದಿದ್ದದ್ದು ಒಳ್ಳೆಯದಾಯ್ತು ಅಲ್ಲಿ. ಅಲ್ಲಿಂದ ಪ್ರಾರಂಭ ಆಯಿತು ನಮ್ಮದು ವ್ಯವಹಾರ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ. ಮತ್ತು ರಿಯಲ್ ಎಸ್ಟೇಟ್ ಮಾಡಿದ ಮೇಲೆ ನಾವು ಟೌನ್ಶಿಪ್ ಪ್ರಾರಂಭ ಮಾಡಿತ್ತು. ಟೌನ್ಶಿಪ್ ಅದೇ ನಮ್ಮ ನವನೀಶ್ ಶೆಟ್ಟರು ಹೇಳಿದಾಗೆ ಬಹುಶಃ ಆ ಸಂದರ್ಭದಲ್ಲಿ ನನ್ನದೊಂದು ಏಮಿತ್ತು, ಬಡವರಿಗೆ ಸಣ್ಣವರಿಗೆ ಮನೆ ಸಿಗುವುದಿಲ್ಲ ಅಲ್ಲಿ, ಯಾರಿಗೂ ಮಂಗಳೂರಲ್ಲಿ ಮನೆ ಮಾಡುವಂಥ ಶಕ್ತಿ ಇಲ್ಲ ಆಯಿತು. ಹಣ್ಣು ಗೊತ್ತುಂಟಲ್ಲ. ಆಗ ಏನು ಮಾಡಿತ್ತಂದರೆ 1,60,000 ರೂಪಾಯಿಗೆ ಒಂದು ಮನೆ ಕೊಡೋದು ಅಂತ. ಆ 1,60,000ಕ್ಕೆ ಮನೆ ಪ್ರಾರಂಭ ಮಾಡಿತ್ತಲ್ಲಿ. ಭಾಳ ಡಿಮಾಂಡ್ ಅಂದರೆ ಎಲ್ಲರದೊಂದು ಚಾಲೆಂಜ್, ನಾವು ಹೋಗಿ ಲ್ಯಾಂಡ್ ಲಿಂಕ್ಸ್ ಟೌನ್ಶಿಪ್ಪಲ್ಲಿ ಒಂದು ಮನೆ ತಗೊಳ್ಳೋದು ಅಂತ. ಎಲ್ಲ ದುಡಿಯೋ ಒಂದು ಸಾಧಾರಣ ಮಟ್ಟಿಗೆ ಸಣ್ಣ ದುಡಿಮೆದಾರರೆಲ್ಲ ಇದ್ದರು, ಅವರಿಗೆಲ್ಲ ಒಂದು ನಾವೊಂದು ಮನೆ ತಗೊಳ್ಬೇಕಲ್ಲಿ ಅಂತ ಮನೆ. ಹಾಗೆ ಒಂದು 3,800 ಮನೆಗಳನ್ನು ನಿರ್ಮಾಣ ಮಾಡಿದೆ ಅಲ್ಲಿ. ಎಲ್ಲ ಸಾಮಾನ್ಯ ಜನರಿಗೆ. ಈಗಂತೂ ಒಳ್ಳೆ ಮನೆ ಈಗ 45 ಲಕ್ಷಕ್ಕೆ 30 ಲಕ್ಷಕ್ಕೆಲ್ಲ ಹೋಗ್ತಾ ಉಂಟು ಅಲ್ಲಿ. ಅದು ಪ್ರಾರಂಭ ಆಯಿತು. ಮತ್ತು ರಾಜಕಾರಣಕ್ಕೆ ಏಳುತೂರು ನನ್ನನ್ನು ಕರ್ಕೊಂಡು ಹೋದದಂದರೆ ಒಂದು ಪ್ರಾರಂಭ ಮಾಡಿದ್ರೆ ನಮಗೊಬ್ಬರು MLA ಇದ್ದರಲ್ಲಿ, ಆ MLA ಅವರು ನನಗೆ ತೊಂದರೆ ಕೊಡ್ತಿದ್ರು. ಆ ಟೌನ್ಶಿಪ್ಪಲ್ಲೇ ಪ್ರಾರಂಭ ಆದದ್ದು ನನ್ನ ರಾಜಕಾರಣ. ಅವ್ರ ತೊಂದರೆ ಏನಂದರೆ ಮೇಲೆ ನೀರು ಬರೋದನ್ನು ಬಂದ್ ಮಾಡ್ತಿದ್ರು, ಕೆಳಗೆ ನೀರು ಹೋಗೋದನ್ನು ಕಟ್ಟಿ ಹಾಕ್ತಿದ್ರು, ತೋಡಿಗೆ ಮಣ್ಣು ಹಾಕ್ತಿದ್ರು. ಆಗ ನನಗೇನೋ ಒಂದು ಆಶ್ರಯ ಬೇಕಿತ್ತು. ಆಗ ನಮಗೆ ಯಾರಿದ್ರು? ಆಗ ನಮ್ಮ BJPಗೆ ಸೇರ್ಕೊಂಡಾಗ, BJP ಸೇರಿಕೊಂಡಾಗ ನನ್ನೊಟ್ಟಿಗೆ ಜನ ಆದ್ರಷ್ಟು. ಅಲ್ಲಿ ದೊಡ್ಡ ಗಲಾಟೆ ಆಯಿತು ಒಂದ್ಸಲ. ಗಲಾಟೆ ಆಗಿ ಅದನ್ನೆಲ್ಲ ಭಾಳ ದೊಡ್ಡ ಲಾಠಿ ಚಾರ್ಜ್ ಆಯಿತು, ಮುಖಪುಟದಲ್ಲಿ ಪತ್ರಿಕೆಯಲ್ಲೆಲ್ಲ ಬಂತು, ಅರೆಸ್ಟ್ ಆಗೋದು ಎಲ್ಲ ಇತ್ತು. ಅದು ಹಾಗೆ ಅಲ್ಲಿ ಪ್ರಾರಂಭ ಆದದ್ದು ಟೌನ್ಶಿಪ್ ಬೆಳೀಲಿಕ್ಕೆ ಕಾರಣ ಆಯಿತು. ಮತ್ತು ಚಾಲೆಂಜಾಗಿ ತಗೊಂಡೆ ನಾವು, ಚಾಲೆಂಜಾಗಿ ತಗೊಂಡು ಈಗಿನ ಮಟ್ಟಕ್ಕೆ ಆ ನಂತರ ರಾಜಕಾರಣಕ್ಕೆ ಬರಬೇಕಾಯಿತು. ಸುಂದರರಾಯರು ಹೇಳಿದರು, ಶಾಸಕರಾಗಿದ್ದರು, ಆಗ ಹೇಳಿದರು ನೆಕ್ಸ್ಟ್ ನೀವೇ ಕಂಟೆಸ್ಟ್ ಮಾಡಿ, ನಾನು ಬರೋದಿಲ್ಲ ಅಂತ ಹೇಳಿದರು. ಒಂದರಲ್ಲೇ ಸಾಕಾಯ್ತು ಅವರಿಗೆ. ನನಗೂ ಒಂದು ಭಯ ಇತ್ತಾಗ, ಒಂದು ಸಲ MLA ಆಗಿ ಸುಂದರರಾಯರು ಬಿಟ್ಟಿದ್ದಾರೆ, ಇನ್ನು ಹೇಗೆ ಎಷ್ಟು ಕಷ್ಟ ಉಂಟು ಇರಬೇಕು ಅಂತ. ಆದರೂ ನೋಡುವ ಅಂತ ಹೇಳಿ ಹೋಯ್ತು. ಆದರೆ ಪ್ರಥಮ ಬಾರಿಗೆ ವಿನ್ ಆಯಿತು. ಆ್ಯಕ್ಚುಲಿ ನಾನು ವಿನ್ ಆಗ್ತೇನೆ ಅಂತ ನನಗೆ ತಲೆಯಲ್ಲಿ ಇಲ್ಲ ಆಯ್ತು ಆಗ. ಯಾಕಂದರೆ ಅದು ನಮ್ಮ ಎದುರಿನಲ್ಲಿರುವ ಶಾಸಕರು ಬಲಾಢ್ಯರು, ಅವರನ್ನು ಸೋಲಿಸ್ಲಿಕ್ಕೆ ಕಷ್ಟ ಅಂತ ನನ್ನ ತಲೆಯಲ್ಲಿತ್ತು. ಆದರೂ ಪುಣ್ಯಕ್ಕೆ ಒಂದು 2,500 ಓಟಿಗೆ ವಿನ್ ಆಗಿಬಿಟ್ಟೆ ನಾನು. ಹಾಗೆ ವಿನ್ ಆದಮೇಲೆ ನೆಕ್ಸ್ಟ್ ಇದರಲ್ಲೂ ಪುನಃ ಕಂಟೆಸ್ಟ್ ಮಾಡಿದೆ. ಆಗ 16,000 ಓಟಿಗೆ ವಿನ್ ಆದೆ ಎರಡನೇ ಬಾರಿಗೆ. ಎರಡನೇ ಬಾರಿಗೆ ವಿನ್ನಾಗಿ ಮಂತ್ರಿಯಾದೆ. ಮಂತ್ರಿಯಾಗಿ ನನಗೆ ಭಾಳ ಸಂತೋಷ. ಯಾಕಂತೇಳಿದ್ರೆ ನಾನು ಮಂತ್ರಿಗಿರಿಯಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಿದ್ದೇನೆ. ಈಗ ಹೇಳ್ತಾ ಇದ್ದಾರೆ, ಇವತ್ತು ನೀವು ಪೋರ್ಟ್ ಮಿನಿಸ್ಟರ್ ಆಗಿ ನನಗೆ ಸ್ವಲ್ಪ ಸ್ವಲ್ಪ ಸಮಯ ಸಿಕ್ಕಿದ್ದು. ಆ ಸಂದರ್ಭದಲ್ಲಿ ಎಲ್ಲ ಸಾಧಾರಣ ಎಷ್ಟು ಸಾಧ್ಯ ಉಂಟು ಅಷ್ಟು ಸುಧಾರಣೆಗಳನ್ನು ನಾವು ಮಾಡಿದೆವು.
ಇವತ್ತು ಪೋರ್ಟ್ನಲ್ಲಿ ಬಂದು ಮೆರಿಟೈಮ್ ಬೋರ್ಡ್ ಅಂತ ಈಗ ಉಂಟು, ಭಾಳ ರಾರಾಜಿಸ್ತಾ ಉಂಟು ಮೆರಿಟೈಮ್ ಬೋರ್ಡ್. ಅದರಿಂದ ಒಳ್ಳೆ ಸುಧಾರಣೆ ತಂದಿದೆ. ಅಂದರೆ ಮೆರಿಟೈಮ್ ಬೋರ್ಡನ್ನು ನಿರ್ಮಾಣ ಮಾಡಿ ಅದು ಈಗ ಒಳ್ಳೆ ಕೆಲಸ ಮಾಡ್ತಾ ಉಂಟು. ಆ ಸಂದರ್ಭದಲ್ಲಿ ಕೂಡ ಪೋರ್ಟಿಗೆ ಬೇಕಾದಂಥ ಆ ಸಂದರ್ಭದಲ್ಲಿ ಬೇಕಾದಂಥ ಕೆಲಸಗಳನ್ನು ಮಾಡಿತ್ತು. ಆನಂತರ ಮಾಲ್ದೀವ್ಸಿಗೆ, ಇದು ಲಕ್ಷದ್ವೀಪಕ್ಕೆ ಪ್ಯಾಸೆಂಜರ್ ಬೋಟ್ ಬೇಕು ಅಂತಾಯಿತು. ಪ್ಯಾಸೆಂಜರ್ ಬೋಟಿಗೆ ಸಹ ವ್ಯವಸ್ಥೆ ಎಲ್ಲ ಮಾಡಿತ್ತು. ಮಾಡುವಾಗ ಆ ಸಂದರ್ಭದಲ್ಲಿ ಜಾಗ ಇಲ್ಲ ನಮಗೆ.